ಆಕಾರವಿಲ್ಲದ ಕಲ್ಲನ್ನು ಬೇಕಾದರೂ ಸುಂದರವಾದ ಶಿಲ್ಪವನ್ನಾಗಿ ಮಾಡಬಹುದು, ಆದರೆ ಅಹಂಕಾರ ಇರುವ ಮನುಷ್ಯರನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಅತಿ ನಿಧಾನವಾಗಿ ಬಂದು ಅವಸರವಾಗಿ ಹೋಗುವುದೇ ಪ್ರೀತಿ. ಯಾರೂ ಕಬ್ಬಿಣವನ್ನು ನಾಶ ಮಾಡಲು ಸಾಧ್ಯವಿಲ್ಲ, ಆದರೆ ಅದು ತನ್ನದೇ ಆದ ತುಕ್ಕುವಿನಿಂದ ನಾಶವಾಗುತ್ತದೆ. ಯಾರೂ ಒಬ್ಬ ವ್ಯಕ್ತಿಯನ್ನು ನಾಶ ಮಾಡಲು ಸಾಧ್ಯವಿಲ್ಲ, ಆದರೆ ಅವನ ಸ್ವಂತ ಮನಸ್ಸು ನಾಶ ಮಾಡಬಹುದು. ನಿಮ್ಮ ಬಗ್ಗೆ ಅಸೂಯೆ ಪಡುವವರನ್ನು ದ್ವೇಷಿಸಬೇಡಿ, ಏಕೆಂದರೆ ಇವರಿಗಿಂತ ನೀವು ಉತ್ತಮರು ಎಂದು ಒಪ್ಪಿಕೊಂಡವರು ಇವರು. ಶ್ರೀಕೃಷ್ಣ ಹೇಳುತ್ತಾರೆ, ಬಡಿಸಿದರೆ ಹಸಿವಿರಬಾರದು, ಗುಡಿಸಿದರೆ ಕಸವಿರಬಾರದು, ಪ್ರೀತಿಸಿದರೆ ಮೋಸವಿರಬಾರದು ಎಂದು. ನೀನು ಒಬ್ಬರಿಗೆ ಏನನ್ನ ಬಯಸ್ತೀಯೋ ಅದನ್ನೇ ನಿಂಗೆ ಕೊಡಲು ಕರ್ಮ ತಯಾರಾಗಿರುತ್ತೆ. ಬಯಸೋದಾದರೆ ಒಳ್ಳೆಯದನ್ನೇ ಬಯಸು, ನಿಂಗೂ ಒಳ್ಳೆಯದಾಗುತ್ತೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.